ಆತ್ಮೀಯ ವೀಕ್ಷಕರಿಗೆ ಇಂದಿನ news ಟೈಮಿಗೆ ಪ್ರೀತಿಯ ಸ್ವಾಗತ. ನಾನು Rajesh Shanbhogue barkur. ನಮಸ್ಕಾರ. ಇಂದಿನ news ಟೈಮ್ನಲ್ಲಿ ನಮ್ಮೂರು ಬಾರ್ಕೂರಿನ ಕ್ರೀಡಾಳು, ವೆಯ್ಟ್ ಲಿಫ್ಟರ್ ಆಗಿರ್ತಕ್ಕಂಥ ರೋಶನ್ ಲೋಬೋ ಅವರ ಬಗ್ಗೆ ತಿಳಿಯೋಣ. ಅದೇ ರೀತಿ ಅವರು ಪ್ರಸ್ತುತ ಎರಡು ಪ್ರಶಸ್ತಿಗಳನ್ನು ತಮ್ಮದಾಗಿಸಿಕೊಂಡಿದ್ದಾರೆ. ಆ ಪ್ರಶಸ್ತಿಗಳ ಬಗ್ಗೆ ತಿಳಿಯೋಣ. ಅವರಿಗೊಂದು ಕರೆಯನ್ನು ಮಾಡೋಣ. ಅವರಿಗೆ ಕರೆ ಮಾಡಿ ಶುಭಾಶಯ ತಿಳಿಸೋಣ. ಅದೇ ರೀತಿ ಅವರ ಪ್ರಶಸ್ತಿಗಳ ಬಗ್ಗೆ ತಿಳಿಯೋಣ. ಬನ್ನಿ, ಅವರಿಗೆ ಕರೆ ಮಾಡೋಣ. ನಮಸ್ತೆ ಸರ್. ನಮಸ್ತೆ.
ನಮಸ್ತೆ.
ನಮಸ್ತೆ ಸರ್. ನೀವು ಅಂದ್ರೆ ಈಗ ಇತ್ತೀಚಿನ ದಿನಗಳಲ್ಲಿ ಬಹಳಷ್ಟು ಪ್ರಶಸ್ತಿಗಳನ್ನ ಪಡಿತಾ ಇದ್ದೀರಿ ವೆಯ್ಟ್ ಲಿಫ್ಟಿಂಗ್ ನಲ್ಲಿ. ಆ, ಮೊನ್ನೆ ತಾನೇ ಒಂದು ಪ್ರಶಸ್ತಿ ನಿಮಗೆ ಒಂದೆರಡು ಪ್ರಶಸ್ತಿ ಬಂತು. ಅದರ ಬಗ್ಗೆ ನಮ್ಮ ಊರಿನ ನೀವು ಹೆಮ್ಮೆಯ ವೆಯ್ಟ್ ಲಿಫ್ಟರ್ ನೀವು, ನಿಮಗೆ ಒಂದು ಕರೆ ಮಾಡಿ ನಿಮ್ಮೊಂದಿಗೆ ಮಾತಾಡುವ ಅಂತ ನಾನು barkur ಚಾನಲ್ ರಾಜೇಶ್ ಮಾತಾಡ್ತಿದ್ದೇನೆ ಸರ್. ನಮಸ್ತೆ.
ನಮಸ್ತೆ ಸರ್.
ನಮಸ್ತೆ ನಮಸ್ತೆ. ಏನ್ ಸರ್ ಅದು ಪ್ರಶಸ್ತಿ, ಅದ್ರ ಬಗ್ಗೆ ಒಂದೆರಡು ಮಾತು ಸರ್ ನಮ್ಮೊಂದಿಗೆ, ಸಂತೋಷವನ್ನ ಹಂಚಿಕೊಳ್ಳಿ ನಮ್ಮೊಂದಿಗೆ.
ಹಾ
<laughs> ಹಾ ಹಾ
ಹಾ ಸರಿ. ಇದು state level power lifting championship ಇತ್ತು.
ಹಾ ಹಾ
ಆ, ಆ, ನಮ್ಮ ಆ, ಕರ್ನಾಟಕ ಪವರ್ ಲಿಫ್ಟಿಂಗ್ ಅಸೋಸಿಯೇಷನ್ ಇಂದ ಈ ಟೂರ್ನಮೆಂಟ್ ಅನ್ನು ಇಟ್ಟಿದ್ರು.
ಹಾ
ಆ ಇದರಲ್ಲಿ ಮಾಸ್ಟರ್ ವಿಭಾಗದಲ್ಲಿ ನಾನು ಬೆಳ್ಳಿ ಪದಕವನ್ನು ಗೆದ್ದಿದ್ದೇನೆ.
ಬೆಳ್ಳಿ ಪದಕ. ಹಾ ಹಾ
ಆ ಬೆಳ್ಳಿ ಪದಕ. ಹಾಗೂ ಅದರಲ್ಲಿ ಎರಡು ಇತ್ತು, ಅಂದ್ರೆ ಇಕ್ವಿಪ್ಡ್ ಹಾಗೂ ಕ್ಲಾಸಿಕ್ ಅಂತ.
ಹ್ಮ್ ಹ್ಮ್ ಹ್ಮ್
ಕ್ಲಾಸಿಕ್ ಅಲ್ಲಿ ಸಹ ಬೆಳ್ಳಿ ಪದಕ ಬಂದಿದೆ, ಒಂದ್ ನೂರ ಮೂವತ್ತು ಕಿಲೋ ಎತ್ತಿ, ಹಾಗೂ ನೂರ ಮೂವತ್ತು ಕಿಲೋ ನೂರ ಮೂವತ್ತೆರಡೂವರೆ ಕಿಲೋ ಎತ್ತಿ ಆ ಮತ್ತೊಂದು ಬೆಳ್ಳಿ ಪದಕ ನಿನ್ನೆ ಬಂದಿದೆ, ಇಪ್ಪತ್ನಾಲ್ಕನೇ ತಾರೀಕು.
ಹ್ಮ್ ಹಾ ಹಾ ನಿನ್ನೆ ಬಂತು.
ಹೌದು, ಇದು ಮಂಗಳೂರು, ಎರಡು ಸಹ ಮಂಗಳೂರಲ್ಲಿ ನಡೆದಿದ್ದು.
ಎಲ್ಲಿ ಜರುಗಿದೆ ಸರ್ ಇದು? ಮಂಗಳೂರಲ್ಲಿ? ಒಂದು ಮಂಗಳೂರಲ್ಲಿ ಅಲ್ಲ ಸರ್? ಮಂಗಳೂರಲ್ಲೇ ಮಂಗಳೂರಲ್ಲೇ ಮಂಗಳೂರಲ್ಲಿ.
ಮಂಗಳೂರಲ್ಲಿ, ಹೌದು.
ಹಾ ಹಾ
ತೊಕ್ಕೊಟ್ಟಿನಲ್ಲಿ ನಡೆದಂತ ಇದು state level bench press competition.
ಓ, ಸ್ಟೇಟ್ ಲೆವೆಲಲ್ಲಿ ಬೆಳ್ಳಿಯ ಪದಕ. ಓ, ಬಹಳ ಬಹಳ ಖುಷಿ ಆಗ್ತದೆ ಸರ್, ಬಹಳ ಖುಷಿ ಆಗ್ತದೆ.
ಬೆಳ್ಳಿ ಪದಕ. ಇದ್ರ ಮುಂಚೆ ನ್ಯಾಷನಲ್ ಆಗಿತ್ತು ಕೇರಳದಲ್ಲಿ.
ಹಾ ಹಾ ನ್ಯಾಷನಲ್ ಲೆವೆಲ್, ಹೌದು ಹೌದು ಹೌದು.
ಆ ನ್ಯಾಷನಲ್ ಅದು ಅದ್ರ ಮುಂಚೆ ನಮ್ಮ ಆ, ನಮ್ಮ ಇಲ್ಲಿ ಹಿ- ಮಧ್ಯಪ್ರದೇಶದಲ್ಲಿ ಆದಂತ ಇಂದೋರ್ನಲ್ಲಿ ಆದಂತ ನ್ಯಾಷನಲ್ ಅಲ್ಲಿ ಸಹ ಬಂದಿದೆ.
ಹೌದು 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 ಹೌದು, ಖಂಡಿತ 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 ಸರ್.
ಹಾ,
ಅಂದ್ರೆ ನೀವು ಆ, ಬೆಳೀತಾ ಇದ್ದೀರಿ, ಹೀಗೆ ಬೆಳೀತಾ ಇರಿ ಎನ್ನುವಂಥ ಶುಭ ಹಾರೈಕೆಗಳು ನಮ್ಮ ಚಾನೆಲ್ ಪರವಾಗಿ. ಅದೇ ರೀತಿ ನಿಮ್ಮ ಸಾಧನೆ ನಿರಂತರವಾಗಿರಲಿ. ನಮ್ಮ ಬಾರ್ಕೂರಿಗೆ ಒಂದು ಹೆಸರು ತಂದಿದ್ದೀರಿ, ಈಗ ಇನ್ನೂ ಬಹಳಷ್ಟು ಸಾಧನೆಯನ್ನು ಮಾಡಿ ನಮ್ಮ ದೇಶಕ್ಕೆ ಹೆಸರು ತನ್ನಿ ಸರ್. ಬಹಳ ಖುಷಿ ಆಯ್ತು, ಬಹಳ ಖುಷಿ ಆಯ್ತು sir ನಿಮ್ಮೊಂದಿಗೆ ಮಾತಾಡಿ, ಬಹಳ ಖುಷಿ ಆಯ್ತು.
ಸರಿ ಸರಿ sir,
ನಿಮಗೆ ನಮ್ಮ ವೀಕ್ಷಕರ ಪರವಾಗಿ ಪ್ರೀತಿಯ ಧನ್ಯವಾದಗಳು sir. Thank you.
thank you very much sir.
ಇದಾಗಿತ್ತು ಇಂದಿನ news time. ನಾಳಿನ news ಟೈಮಿನೊಂದಿಗೆ ಮತ್ತೆ ನಿಮ್ಮ ಭೇಟಿ ಆಗ್ತೇವೆ. ನೋಡ್ತಾ ಇರಿ news time. ಧನ್ಯವಾದಗಳು.